ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ ವೀಡಿಯೋಸ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. Subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ಸಪೋರ್ಟ್ ಮಾಡ್ತಾ ಇದ್ದರೆ ಹೀಗೆ ಸಪೋರ್ಟ್ ಮಾಡಿ, ಓಕೆನಾ? ಇಲ್ಲಿ ನೋಡ್ತಾ ಇರುವಂಥದ್ದು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಫ್ರೆಂಡ್ಸ್? ಒಂದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ನೀವು ನೋಡಿದ್ದೀರಾ ಅಂತೇಳಿ ಅನ್ಕೊತೀನಿ. ಇವ್ರ ಮನೆಗೆ ಹೋಗೋಣ, ಓಕೆನಾ ಫ್ರೆಂಡ್ಸ್? ಇವ್ರ ಮನೆಗೆ ಒಬ್ಬರು ತೇಜ ಆಂಟಿ ಅಂತೇಳಿ ಇದ್ದಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ರೊಟ್ಟಿ ಅಥವಾ ಏನಾದರೂ ಬೇಕಿತ್ತಂತಂದರೆ ನನಗೆ ಆರ್ಡ್ರ್ ಕೊಡ್ತಾರೆ ಫ್ರೆಂಡ್ಸ್. ಅವ್ರ ಮನೆ ಆಲ್ಟ್ರೇಷನ್ ಮಾಡಿಸಿದ್ರಂತೆ, ಆಮೇಲೆ ಪೂಜೆ ಮಾಡಿದ್ರಂತೆ. ಹಾಗಾಗಿ ನಮಸ್ಕಾರ ಮಾಡಿಕೊಂಡು ಮನೆಯೆಲ್ಲ ನೋಡಿಕೊಂಡು ಊಟ ಮಾಡ್ಕೊಂಡು ಹೋಗ್ರಮ್ಮ ಅಂತೇಳಿ ಹೇಳಿದರು. ನಾನು ಮತ್ತು ಗೀತಕ್ಕ, ನನ್ನ ಮಕ್ಕಳು ಎಲ್ಲರೂ ಸೇರಿ ಹೋದ್ವಿ. ಹೋಗೋದು ತುಂಬ ಚೆನ್ನಾಗಿ ಅನಿಸ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಆಲ್ಟ್ರೇಷನ್ ಮಾಡಿದ್ದಾರೆ. ಮೊದಲು ಹೋದ್ವಿ, ಅಲ್ಲೇ ಸ್ವಲ್ಪ ಜನ ಊಟಕ್ಕೆ ಕುಂತಿದ್ರು. ನಾವು ನಮಸ್ಕಾರ ಮಾಡಿಕೊಂಡು ಬರೋಣ ಅಂತೇಳಿ ಒಳಗಡೆ ಹೋದ್ವಿ. ಆಮೇಲೆ ಹೋದ ತಕ್ಷಣ ದೇವ್ರಿಗೆ ನಮಸ್ಕಾರ ಹಾಕಿದ್ವಿ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಡುಗೆ ಮನೆಗೆ ಸುತ್ತುವರೆದ ಆ ಥರ ಲೈಟಿಂಗ್ಸ್ ಹಾಕಿದ್ದಾರೆ. ಆಮೇಲೆ ಅಡುಗೆ ಮನೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಆಮೇಲೆ ಫ್ರೂಟ್ಸು, ವೆಜಿಟೇಬಲ್ಸ್ ಇಡೋಕ್ಕೆ, ಆಮೇಲೆ ಡೈನಿಂಗ್ ಟೇಬಲ್ಲು ಅದೆಲ್ಲ ಇಟ್ಟಿದ್ದಾರೆ. ಸಿಂಕ್ ಸಹ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ. ಆಮೇಲೆ ಪಾಟ್ಸ್ ಎಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು, ಓಕೆನಾ? ನೆಕ್ಸ್ಟು ಅಲ್ಲೇ ಒಳಗಡೆನೆ ಮೆಟ್ಲು ಮಾಡಿದ್ದಾರೆ ಮೇಲೆ ಹೋಗೋಕ್ಕೆ. ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಅದನ್ನು ಸಹ. ತುಂಬ ಖುಷಿ ಆಯಿತು. ಗಾರ್ಡನ್ ಆಂಟಿಗೆ thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳಂತೂ ತುಂಬ ಖುಷಿ ಪಟ್ಟರು ಫ್ರೆಂಡ್ಸ್. ಮೇಲೆ ಹತ್ತಿದ ತಕ್ಷಣ ಇಲ್ಲೊಂದು ರೂಮ್ ಥರ ಇದೆ, ಹಾಲ್ ಇದೆ. ಹಾಲ್ನಲ್ಲಿ ಮತ್ತೆ ಎರಡು ರೂಮ್ಗಳನ್ನು ಮಾಡಿದ್ದಾರೆ. ಯೋಗ ಅಥವಾ ಏನಾದರೂ ಎಕ್ಸಸೈಸ್ ಮಾಡ್ತಿರ್ಬೇಕಾದ್ರೆ ಇದನ್ನು ಯೂಸ್ ಮಾಡ್ಕೊತಾರೆ. ಈ ಥರ ಕಟ್ಸಿದ್ದಾರೆ ಫ್ರೆಂಡ್ಸ್. ಅಂದರೆ ಗಿಡಗಳನ್ನು ಬೆಳೆಸುವಂಥ ಒಂದು ಎಷ್ಟು ಆಸಕ್ತಿ ಇದೆ ಅಂತಂದರೆ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಒಂದು ಕಾರ್ನರ್ನಲ್ಲಿ ಪಾಟ್ಗಳನ್ನು ಇಟ್ಟು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದೆಲ್ಲ ನೋಡ್ಕೊಂಡು, ನೋಡ್ಕೊಂಡ ತಕ್ಷಣ ಮತ್ತೆ ಮೇಲೆ ಹತ್ತಿದ್ವಿ ಫ್ರೆಂಡ್ಸ್. ಅಲ್ಲಿನೂ ಸಹ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈಗ ನೋಡ್ತೀರಾ ನೀವು, ತುಂಬ ಖುಷಿ ಪಡ್ತೀರಾ, ಯಾಕಂತಂದರೆ ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಫುಲ್ಲು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಕ್ಕಳಂತೂ ತುಂಬ ಖುಷಿ ಪಟ್ಟರು. ಬಂದ್ವಿ ಫ್ರೆಂಡ್ಸ್ ಈಗ ಮೇಲ್ಗಡೆ. ನಮ್ಮ ಮನೆಯಿಂದ ನಿಂತ್ಕೊಂಡು ನೋಡಿದರೆ ಇದೆಲ್ಲ ಕಾಣುತ್ತೆ ಫ್ರೆಂಡ್ಸ್. ಅಂದರೆ ಒಳಗಡೆದು ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ವೆಂಕಟರಮಣ, ಪದ್ಮಾವತಿ, ಆಮೇಲೆ ಗಣಪತಿದು ಫೋಟೋ ಇಟ್ಟು, ಆಮೇಲೆ ತಮ್ಮ ಒಂದು ಮೆಮೊರೀಸ್ಗಾಗಿ ಫೋಟೋಸ್ಗಳನ್ನು ಇಟ್ಟಿದ್ದಾರೆ. ಆಮೇಲೆ ಲೈಬ್ರರಿ ಥರ ಬುಕ್ಸ್ಗಳನ್ನೆಲ್ಲ ಜೋಡಿಸಿದ್ದಾರೆ ಫ್ರೆಂಡ್ಸ್. ಆಮೇಲೆ ಈ ಥರ ಕುತ್ಕೊಳ್ಳೋಕ್ಕೆ, ಆಮೇಲೆ ಏನಾದರೂ ಬಾಟಲ್ಸ್ಗಳು, ನೀರಿಂದ ಏನಾದರೂ ಬಾಟಲ್ಸ್ಗಳು ಇಟ್ಕೋಬೇಕಂತಂದರೆ ಅದಕ್ಕೆ ಸೆಟ್ ಮಾಡಿಸಿದ್ದೆ. ಆ ಥರ ಚೇರ್ನ ಅಲ್ಲಿ ಸೆಟ್ ಮಾಡಿ ಇಟ್ಟಿದ್ದಾರೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ನಾವು ಕುತ್ಕೊಂಡ್ವಿ, ಅಕ್ಕವ್ರನ್ನೂ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲ ನೋಡಿಕೊಂಡು ಬಂದ್ವಿ ಫ್ರೆಂಡ್ಸ್. ಈ ಪ್ಲೇಸ್ ಮಾತ್ರ ಮೇಲುಗಡೆ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಳ್ಳೆ ಬೇರೆ ಒಂದು ಇದಕ್ಕೆ ಹೋದಂಗಾಯಿತು, ಅಷ್ಟು ಚೆನ್ನಾಗಿ ಶಾಂತವಾಗಿದೆ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲದಕ್ಕಿಂತ ಮೇಲೆ ಕಟ್ಸಿದ್ರಲ್ಲ, ಅದಂತೂ ಸಖತ್ತಾಗಿತ್ತು. ಮಕ್ಕಳು ಸಹ ತುಂಬ ಖುಷಿಪಟ್ಟರು. ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ, ಆಮೇಲೆ ಕೆಳಗಡೆ ಬಂದ್ವಿ. ಜಾಕಿ ಮಕ್ಕೊಂಡಿತ್ತು ಆವಾಗಲೇ, ಸುಸ್ತಾಗ್ಬಿಟ್ಟಿತ್ತೇನೋ, ಹಾಗಾಗಿ ಮಕ್ಕೊಂಡ್ಬಿಟ್ಟಿತ್ತು. ಆಮೇಲೆ ಜಾಕಿನೂ ಮಾತಾಡ್ಸ್ಕೊಂಡು ಕೆಳಗಡೆ ಇಳಿದ್ವಿ ಫ್ರೆಂಡ್ಸ್.
ಆಂಟಿ, ಗಾರ್ಡನ್ ಆಂಟಿ ಊಟ ಮಾಡ್ಕೊಂಡು ಹೋಗ್ರಮ್ಮ ಅಂತೇಳಿ ಹೇಳಿದರು. ಆಯ್ತು ಆಂಟಿ ಅಂತೇಳಿ ಹೇಳಿ ಮತ್ತೆ ಊಟಕ್ಕೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಉಪ್ಪಿನಕಾಯಿ, ಉಪ್ಪು, ಹೋಳಿಗೆ ಊಟ ಇತ್ತು. ತುಂಬ ಚೆನ್ನಾಗಿ ಮಾಡಿಸಿದ್ರು. ಶಾವಿಗೆ ಪಾಯಸ, ರಸ, ಪಲಾವು, ಬೇಳೆ ಪಲ್ಯ, ಅನ್ನ, ಆಮೇಲೆ ಸಾರನ್ನ, ರಸಮನ್ನ, ತುಂಬ ಚೆನ್ನಾಗಿತ್ತು ಊಟ ಮಾತ್ರ ಸಖತ್ತಾಗಿತ್ತು. ಆಮೇಲೆ ಐಸ್ ಕ್ರೀಮ್ ತಿಂದು ಲಾಸ್ಟಿಗೆ ಅದು ಖಾಯಮಲ್ಲ ಫ್ರೆಂಡ್ಸ್, ಐಸ್ ಕ್ರೀಮು ಅಥವಾ ಪಾನು ಅದಂತೂ ಲಾಸ್ಟಿಗೆ ಇದ್ದಿದ್ದೇ ಇದ್ದೇ ಇರುತ್ತೆ. ಹಾಗಾಗಿ ಮಕ್ಕಳು, ನಾವು, ಗೀತಕ್ಕ, ಆಮೇಲೆ ಮಾನಸ ಆಂಟಿ ಎಲ್ಲರೂ ಊಟ ಮಾಡಿಕೊಂಡು ಖುಷಿಯಿಂದ ನಮಸ್ಕಾರ ಮಾಡಿಕೊಂಡು ಆಂಟಿಗೆ ಹೋಗ್ಬರ್ತೀವಿ ಆಂಟಿ ಅಂಥೇಳಿ ಬಂದ್ವಿ ಫ್ರೆಂಡ್ಸ್. ಆಮೇಲೆ ಮಾಮಿ ಆಂಟಿ, ಜಗದೀಶ್ವರ ಆಂಟಿ ಅವರು ಬಂದಿದ್ರು, ಅವ್ರನ್ನೂ ಮಾತಾಡಿಸ್ಕೊಂಡು ನಮ್ಮ ಮನೆಗೆ ನಾವು ಬಂದ್ವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಓಕೆನಾ ಫ್ರೆಂಡ್ಸ್? ಬಾಯ್ ಫ್ರೆಂಡ್ಸ್ ಎಲ್ರಿಗೂ.